Hi friends, welcome back to Ashu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ಸ್ನ ಮಾಡ್ತಾ ಇರೋದು. ಆ್ಯಕ್ಚುಲಿ ಒಂದು ಟೆನ್ ಡೇಸ್ ಮೇಲೆ ಆಗಿತ್ತು. ಸೊ ಹಾಗಾಗಿ ಇವತ್ತು ವ್ಲಾಗ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಇದು ತ್ರೀ ಫೋರ್ ಡೇಸ್ ವ್ಲಾಗ್ಸ್ ಆಗಿರುತ್ತೆ. ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಒಗೆದು ಪಾತ್ರೆ ತೊಳೆದು ಈಗ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಡ್ಲಿಗೆ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಅಂದರೆ ಆಫೀಸಲ್ಲಿ ಹೊಸ್ದಾಗಿ ಆಫೀಸ್ ಮಾಡಿದ್ರಲ್ಲ, ಸೊ ಅಲ್ಲಿ ಓಪನಿಂಗ್ ಹೋಗಬೇಕಿತ್ತು ಅಂತ ಹೇಳಿ ಬೇಗ ಬೇಗ ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಡ್ಲಿಗೆ ಹಾಕಿಟ್ಟಾದಮೇಲೆ ಹೋಗೋಣ ಸ್ನಾನಕ್ಕೆ ಅಂತ ಹೇಳಿ ಫಸ್ಟು ಟಿಫನ್ ಮಾಡಿಟ್ಕೊಂಡು ಬಂದಿದ ತಕ್ಷಣ ಟಿಫನ್ ತಿಂದು ರೆಡಿಯಾಗಿ ಹೋಗ್ಬೋದಲ್ಲ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಿನ್ನೆ ಮಾಡಿದ ಸಾಂಬಾರಿತ್ತು, ಹುರುಳಿಕಾಳು ಸಾರು ಮಾಡಿದ್ದೆ. ಸಾಮಾನ್ಯ ನಾನು ಕುಕ್ಕರಲ್ಲಿ ಮಾಡಿರ್ತೀನಲ್ಲ, ಸೊ ಒನ್ ಡೇ ಹಂಗೆ ಅದರಲ್ಲೇ ಕುಕ್ಕರಲ್ಲೇ ಇರುತ್ತೆ. ಸೊ ಮಾರನೇ ದಿನ ಎದ್ದು ನಾನು ಅದನ್ನು ಬೇರೆ ಪಾತ್ರೆಗೆ ಡಂಪ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ಹಾಕಿದ್ಮೇಲೆ ನಾನು ಅದನ್ನು ಕುದಿಯೋಕೆ ಇಟ್ಕೊಳ್ತೀನಿ ಬೆಳಗ್ಗೆ. ಸೊ ಇವತ್ತು ಇಡ್ಲಿಗೆ ಚಟ್ನಿ ಏನು ಮಾಡಿಲ್ಲ, ಹುರುಳಿಕಾಳು ಸಾರೇ ಇತ್ತಲ್ಲ ಅಂತ ಹೇಳಿ ಅದನ್ನೇ ಬಿಟ್ಟಿದ್ದೀನಿ. ಸೊ ಅದೇ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಯಾವುದೇ ರೀತಿ ಸೈಡ್ ಡಿಶ್ ಏನು ಮಾಡಿಲ್ಲ ಇಡ್ಲಿಗೆ, ಸೊ ಅದನ್ನೇ ಬಿಟ್ಟಿದ್ದೆ. ನಮ್ಮ ಆಫೀಸ್ ಬಂದು ನಮ್ಮ ಮನೆಯಿಂದ ವಾಕೇಬಲ್ ಡಿಸ್ಟೆನ್ಸ್ ಇತ್ತು. ಈಗ ಟೌನಲ್ಲಿ ಶಿಫ್ಟ್ ಮಾಡಿದ್ದಾರೆ. ಅದು ಸ್ವಲ್ಪ ದೊಡ್ಡದಾಗಿದೆ, ಅದು ಇನ್ನೂ ಚೆನ್ನಾಗಿದೆ. ಇಲ್ಲಿದ್ದಿದ್ದು ಆಫೀಸು ತುಂಬಾ ಸಣ್ಣದಾಗಿತ್ತು, ಹಾಗಾಗಿ ಈಗ ಅಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಈಗ ಆ ಕಡೆ ಶಿಫ್ಟ್ ಮಾಡಿದ್ದಾರೆ. ಸೊ ಎಲ್ಲ ಫ್ರೆಂಡ್ಸು ಬರ್ತಾ ಇದ್ದಾರೆ. ಮತ್ತು ನಾನು ಹೋಗ್ತಾ ಇದ್ದೀನಲ್ಲ, ಅಂದರೆ ನಾನು ಹೋಗಿ ಒಂದೆರಡು ತಿಂಗಳಾಗಿತ್ತು, ಈಗ ಹೋಗ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ. ಹಾಗೆ ಹೋಗಬೇಕಾದ್ರೆ ದಾರಿಯಲ್ಲಿ ಪಾನಿಪುರಿ ತಿಂದ್ಕೊಂಡು, ಅಂದರೆ ನನ್ನ ಮಗಳೆಲ್ಲ ರೆಡಿ ಆಗಿದ್ಲು. ಸೊ ಪಾರ್ಕ್ ಹತ್ರ ಚೆನ್ನಾಗಿತ್ತು ವೆದರೆಲ್ಲ ಅಂತ ಹೇಳಿ ಅವಳದು ಹಂಗೆ ಒಂದು ಚಿಕ್ಕ ಫೋಟೋ ಶೂಟ್ ತಗೊಂಡು ಹಾಗೆ ಹೊರಟ್ವಿ. ಸೊ ಇದು ನಮ್ಮ ಜನ್ನಾಪುರ ಏರಿಯಾದ ಗಾಂಧಿ ಪಾರ್ಕ್ ಇದು. ಅಂದರೆ ನಾವು ಪಾರ್ಕ್ ಒಳಗೆ ಹೋಗಿಲ್ಲ, ಸೊ ಪಾನಿಪುರಿ ತಿನ್ನಬೇಕಿತ್ತಲ್ಲ, ಹಾಗಾಗಿ ಮೇನ್ ರೋಡಲ್ಲಿ ನಿಂತ್ಕೊಂಡು ಹಂಗೆ ಪಾನಿಪುರಿ ತಿಂದಾದ್ಮೇಲೆ ಒಂದು ಫೋಟೋ ತೊಗೊಂಡಿದ್ದು. ಸೊ ಇದು ಟೌನಲ್ಲಿರೋ ನಮ್ಮ ಆಫೀಸ್ ಇದು. ತುಂಬಾ ಚೆನ್ನಾಗಿದೆ, ದೊಡ್ಡದಾಗೇ ಇದೆ. ಅಂದರೆ ಇಲ್ಲಿ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ ಇಲ್ಲಿ. ಅಕ್ಕಪಕ್ಕ ಅಂಗಡಿಗಳಾಗಿರ್ಬೋದು, ಸೊ ಬಸ್ಸು ಎಲ್ಲ ಇಲ್ಲಿ ಮೇನ್ ರೋಡಲ್ಲೇ ಸಿಗೋ ಥರನೇ ಇದೆ. ಇಲ್ಲಿ ಒಳಗಡೆ ಹೋದರೆ ಇನ್ನೂ ಚೆನ್ನಾಗೇ ಇದೆ. ಅಷ್ಟೊತ್ತಿಗೆ ನಾವು ಹೋಗೋಷ್ಟೊತ್ತಿಗೂ ನಮ್ಮ ಏರಿಯಾ ಎಮ್ ಎಲ್ ಎ ಬಂದು ಆ್ಯಕ್ಚುಲಿ ಓಪನ್ ಎಲ್ಲ ಮಾಡಿದರು ನಾವು ಹೋಗೋ ಟೈಮಲ್ಲಿ. ಸೊ ಇದು ನೋಡಿ ಆಫೀಸ್ ಇದು ತುಂಬಾ ಚೆನ್ನಾಗಿದೆ ಆಫೀಸ್ ಮಾತ್ರ ಇದು. ಬಟ್ ಏನಂದರೆ ಫೀಲಿಂಗು ನಾನು ಹೋಗೋಕ್ಕಾಗಲ್ಲ, ಅಂದರೆ ಇವಾಗ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಇವಾಗ ನಾನು ಹೋಗೋಕ್ಕಾಗದೇ ಇರೋ ಸ್ಥಿತಿ. ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೀನಿ. ನೋಡಬೇಕು, ಇನ್ನೂ ಒಂದು ಎರಡು ವರ್ಷ ಅಂತೂ ನಾನು ಆಫೀಸ್ ಕಡೆ ಹೋಗೋಕ್ಕಾಗಲ್ಲ. ಸೊ ಫಂಕ್ಷನೆಲ್ಲ ಮುಗಿಸ್ಕೊಂಡು ಬಂದಿರೋ ಎಮ್ ಎಲ್ ಎ ಎಲ್ಲ ಸ್ವಲ್ಪ ಹೊತ್ತು ಭಾಷಣ ಮಾಡಿ ಎಲ್ಲ ತಿಂಡಿ ಎಲ್ಲ ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಕೊಟ್ಟಿದ್ದರು. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ವಲ್ಲ, ಸೊ ಚೆನ್ನಾಗೆಲ್ಲ ಮಾತಾಡಿಕೊಂಡು ನಗಾಡಿಕೊಂಡು ಸೆಲ್ಫಿ ಎಲ್ಲ ಹೊಡ್ಕೊಂಡು ಒಂದು ಕಡೆ ರೌಂಡಾಗಿ ಕುತ್ಕೊಂಡು ತಿಂಡಿ ತಿಂತಾಯಿದ್ವಿ. ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆಲ್ಲ ನೋಡಿದ್ದಲ್ವ. ಸೊ ಕೆಲವೊಬ್ಬರು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದಾರೆ, ಕೆಲವೊಬ್ಬರು ಆಫೀಸಲ್ಲಿ ಹೋಗಿ ಮಾಡ್ತಿದ್ದಾರೆ. ಮುಂಚೆ ಎಲ್ಲ ಒಟ್ಟಿಗೆ ಇದ್ವಿ, ಒಂಥರ ಅದು ಫೀಲೇ ಬೇರೆ ಅಂತ ಹೇಳ್ಬೋದು. ಏನೇ ಪ್ರಾಬ್ಲಮ್ ಮನೆಯಲ್ಲಿದ್ರೂ ಬಟ್ ಆಫೀಸಿಗೆ ಹೋಗಿ ಕೆಲಸ ಮಾಡ್ತಾಯಿದ್ವಲ್ಲ, ಅದು ಮನೆಯಲ್ಲಿರೋ ಪ್ರಾಬ್ಲಮ್ಮೂ ಮರೆಸ್ತಾ ಇತ್ತು. ಫ್ರೆಂಡ್ಸ್ ಜೊತೆ ನಗಾಡಿಕೊಂಡು ಕೆಲಸ ಮಾಡೋದು, ಫನ್ ಮಾಡಿಕೊಂಡು ಕೆಲಸ ಮಾಡೋದೆಲ್ಲ ಚೆನ್ನಾಗಿತ್ತು. ಸೊ ಕೊನೆಯದಾಗಿ ಒಂದು ಫೋಟೋ ಶೂಟ್ ತೊಗೊಂಡು ತಿಂಡಿ ಎಲ್ಲ ತಿಂದು ಫ್ರೆಂಡ್ಸ್ ಜೊತೆ ಎಲ್ಲ ತುಂಬಾ ಫೋಟೋ ಎಲ್ಲ ತೊಗೊಂಡ್ವಿ, ವೀಡಿಯೋಸ್ ಎಲ್ಲ ಮಾಡಿ. ಸೊ ಇದು ನಮ್ಮ ಆಫೀಸ್ದು, ಎಲ್ಲರೂ ಹೋದ್ಮೇಲೆ ಇದು ತೆಗ್ದಿರೋದಿದು. ಸೊ ಆವಾಗ ಸರಿಯಾಗಿ ತೆಗೀಲಿಕ್ಕಾಗಿರಲಿಲ್ಲ, ಸೊ ಇವಾಗ ಸರಿಯಾಗಿ ತೆಗ್ದಿತ್ತು. ಹಾಗೆಯೇ ನನಗೆ ಅಂಗನವಾಡಿಯಲ್ಲಿ ಪ್ರೆಗ್ನೆಂಟ್ ಇರೋರಿಗೆ, ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಅಂತ ಹೇಳಿ ಒಂದು ಫಂಕ್ಷನ್ ಇಟ್ಟಿದ್ದರು, ಪೋಷಣ ಅಭಿಯಾನ ಅಂತ. ಸೊ ಅಲ್ಲಿಗೆ ಕರೆದಿದ್ರು, ಅಲ್ಲಿಗೆ ಹೋಗಿದ್ದೆ. ಸೊ ಒಂದು ಐದಾರು ಜನ ಗರ್ಭಿಣಿಯವ್ರಿಗೆ ಕರೆದು ಸಿಂಪಲಾಗಿ ಸೀಮಂತ ಮಾಡೋ ಥರ ಮಾಡ್ತಾರೆ ತಿಂಗಳ ತಿಂಗಳ. ಸೊ ಈ ಸಲ ನಾನು ಹೋಗಿದ್ದೆ, ಇನ್ವೈಟ್ ಮಾಡಿದರು. ಸೊ ತುಂಬ ಚೆನ್ನಾಗಿ ಅಂಗನವಾಡಿಯಲ್ಲಿ ಎಲ್ಲ ರೆಡಿ ಮಾಡಿದರು. ಸೇಮ್ ಯಾವ ರೀತಿ ಮನೇಲಿ ಮಾಡ್ತಾರೋ ಅದೇ ರೀತಿಯಲ್ಲೇ ತುಂಬಾ ಖುಷಿ ಆಯಿತು. ಸೊ ಇದು ಬಂದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಥರ ಇಟ್ಟು ರಂಗೋಲಿ ಎಲ್ಲ ಹಾಕಿ ಅಂಗನವಾಡಿಯಲ್ಲಿ ಎಲ್ಲ ರೆಡಿ ಮಾಡಿದರು. ಇದು ನಮ್ಮ ಏರಿಯಾ ಅಂಗನವಾಡಿ, ಇದು ಈ ಥರ ಇದೆ. ಆ ಕಡೆ ಎರಡು ಅಂಗನವಾಡಿ ಇದೆ, ಪಕ್ಕ ಪಕ್ಕನೇ ಎರಡು ಅಂಗನವಾಡಿ ಇದೆ. ಸೊ ಎರಡು ಅಂಗನವಾಡಿಯಲ್ಲಿ ಒಂದು ಅಂಗನವಾಡಿಯವರು ಸೇರಿ ಆರು ಸೆಂಟರಲ್ಲಿರೋ ಅಂಗನವಾಡಿಯವರು ಸೇರಿ ಈ ಫಂಕ್ಷನ್ ಮಾಡ್ತಾ ಇರೋದು ಗರ್ಭಿಣಿಯವರಿಗೆ. ಸೊ ನನಗೂ ಕೂರಿಸು ಅರಶಿನ ಕುಂಕುಮ ಎಲ್ಲ ಹಚ್ಚಿ ಸೊ ಎಲೆ ಅಡಿಕೆ ಇಟ್ಟು ಕಳಿಸಿದ್ರು. ಸೊ ತುಂಬ ಖುಷಿ ಆಯಿತು. ಒಂದು ಐದಾರು ಜನ ಬಂದಿದ್ದರು, ಬಾಣಂತಿರು ಆಗಿರ್ಬೋದು, ಗರ್ಭಿಣಿಯವರು ಬಂದಿದ್ದರು. ಸೊ ಸೀಮಂತ ಮಾಡಿ ಸಿಂಪಲಾಗಿ ಕಳಿಸಿದ್ರು. ಬಟ್ ಅದೇ ಒಂದು ಖುಷಿ ಅನ್ನಿಸ್ತು ನಮಗೆ. ಅಂದರೆ ಇವಾಗೆಲ್ಲ ತುಂಬ ಗ್ರ್ಯಾಂಡಾಗೆ ಮಾಡ್ಕೊತಾರೆ, ಬಟ್ ಈ ಥರ ಯಾರೋ ಬಂದು ಮಾಡ್ತಾರೆ ಅನ್ನೋದಾದರೆ ಏನೋ ಒಂದು ಕೇರಿಂಗ್ ಆಗಿರ್ಬೋದು ಅಥವಾ ಏನೋ ಒಂದು ಬ್ಲೆಸ್ಸಿಂಗ್ ಸಿಗೋ ಥರ ನಮಗೆ ಅನಿಸ್ಬೋದಲ್ವ. ಸೊ ತುಂಬಾ ಖುಷಿ ಆಯಿತು. ಸೊ ಪಲಾವು ಮತ್ತು ಮೊಸರು ಬಜ್ಜಿ ಮತ್ತು ಪಲ್ಯಗಳೆಲ್ಲ ಇಟ್ಟಿದ್ದರು ನಮಗೆ ಅಂತಲೇ ಸಪ್ರೇಟಾಗಿ. ಸೊ ಊಟ ಮಾಡಿಕೊಂಡು ಏನೋ ನಾಲ್ಕೊಂದು ಐದಾರು ಜನ ಅಂತೂ ಇದ್ವಿ ನಾವು. ಸೊ ಎಲ್ಲರಿಗೂ ಈಗ ಹೀಗೆ ಹೀಗೆ ಮಾಡಿದರು. ಸೊ ಫಂಕ್ಷನ್ ಮುಗಿಸ್ಕೊಂಡು ಹೋದ್ವಿ. ಅದೇ ರೀತಿ ನಮ್ಮ ಆಫೀಸಲ್ಲೂ ಸಹ ನನಗೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸೀಮಂತ ಮಾಡಬೇಕು ಸಿಂಪಲಾಗಿ ಅಂತ ಹೇಳಿ ಕರೆಸಿದ್ರು. ಸೊ ಅಲ್ಲೂ ಹೋಗಿದ್ದೆ. ಸೊ ನನಗಂತೂ ಹೇಳ್ಕೊಳಕ್ಕಾಗದೇ ಇರೋ ತುಂಬ ಖುಷಿ ಆಗೋಯಿತು ನನಗೆ. ಯಾಕೆಂದರೆ ಫಸ್ಟ್ ಟೈಮಲ್ಲಿ ಫಸ್ಟ್ನೇ ಸೀಮಂತ ನಮ್ಮ ತಾಯಿ ಮನೆಯಲ್ಲಿ ಮಾಡಿದರು. ಸೊ ಎರಡನೇ ಸಲ ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಮಾಡ್ಕೋತೀನಿ ಮಾಡ್ತಾರೆ ಅಂತ ನನಗೆ ಅದೊಂದು ಹೋಪು ಸಹ ಇರಲಿಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಅದನ್ನು ಖುಷಿ ಪಡಿಸಿದ್ರು ನನಗೆ ಆ ಒಂದು ವಿಷಯದಲ್ಲಿ ತುಂಬಾ. ಹೇಳ್ಬೇಕಂದ್ರೆ ಒಂಥರ ಅವರು ಫ್ರೆಂಡ್ಸ್ ಅನ್ನೋದಕ್ಕಿಂತನೂ ಒಂದು ಅಕ್ಕ ತಂಗಿ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಸರ್ ಆಗಿರ್ಬೋದು, ಎಲ್ಲರೂ ಕೋಆಪ್ರೇಟ್ ಮಾಡಿ ಆಫೀಸಿಗೆ ಕರೆಸಿ ಸೀರೆ ಉಡಿಸಿ ಹಣ್ಣು ಹಂಪಲು ಹೂವು ಎಲ್ಲ ಇಟ್ಟು ಕಳಿಸಿದ್ರು. ತುಂಬಾ ಖುಷಿ ಆಯಿತು ನನಗೆ ಆ ಒಂದು ದಿನ ನನಗೆ. ಅಂದರೆ ಈಗ ನಮ್ಮ ನಮಗೇನು ನನಗೇನು ಅಕ್ಕ ಇಲ್ಲ, ಬಟ್ ಅವರೆಲ್ಲ ಸೇರಿ ಮಾಡಿದ್ದು ನನಗೆ ಒಂದು ಆ ಫೀಲಿಂಗೇ ಬಂತು. ಸಾಮಾನ್ಯ ಸಿಸ್ಟರ್ಸು ಎಲ್ಲ ಸೇರಿ ನನಗೆ ಮಾಡಿದ್ದಾರೆ ಅನ್ನೋ ಥರ ಫೀಲಿಂಗ್ ಬಂತು. ಹೀಗೆ ಅವರ ಬ್ಲೆಸ್ಸಿಂಗ್ಸ್ ಎಲ್ಲ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಖುಷಿ ಆಯಿತು. ಹಾಗೆ ಎಲ್ಲರೂ ಫೋಟೋ ಎಲ್ಲ ತೆಗೆದು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಾಮೂಲಿ ಸೀರೆ ಎಲ್ಲ ಕೊಟ್ಟು ಹಣ್ಣೆಲ್ಲ ಇಟ್ಟು ಕಳಿಸಿದ್ರು. ಹಾಗೆ ಒಬ್ಬೊಬ್ಬರು ಮನೇಲಿ ಒಬ್ಬೊಬ್ಬರು ಒಂದೊಂದು ಊಟ ಊಟ ಅಂದರೆ ಅಡುಗೆ ಮಾಡ್ಕೊಬಂದಿದ್ರು. ಪಲಾವು, ಚಪಾತಿ, ರೊಟ್ಟಿ, ಚಿಕನ್ನು, ಬೋಂಡ, ಮೊಟ್ಟೆ, ಫಿಶ್ ಫ್ರೈ, ಕೇಸರಿ ಬಾತು, ಹೇಳೋಕ್ಕಾಗದೇ ಇರೋಷ್ಟು ವೆರೈಟಿ ಮಾಡ್ಕೊಬಂದಿದ್ರು. ತುಂಬಾ ಖುಷಿ ಆಯಿತು. ಎಲ್ಲರೂ ತೃಪ್ತಿಯಾಗಿ ಊಟ ಮಾಡಿದ್ವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಬಂದಿದ್ರು. ನನಗಂತೂ ಫುಲ್ ಹ್ಯಾಪಿ ಆಗಿಬಿಟ್ಟೆ ನಾನು.